ಈಗಿರೋ ಐದು ಜನದಲ್ಲಿ ಯಶ್, DARSHAN, SUDEEP, GOLDENSTARGANESH ಇಂಥವ್ರು ಮಾತ್ರ ಹೀರೋ. ಈಗೆಲ್ಲ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆದರೆ ಸಾಕು ಅನ್ನೋ ಸ್ಥಿತಿ ತಲುಪಿದ್ದಾರೆ. ಮೊದಲೆಲ್ಲ ಹಂಡ್ರೆಡ್ ಡೇಸ್ ಓಡ್ತಾಯಿತ್ತು, ಈಗ ಕರೆಕ್ಟಾಗಿ ಹತ್ತು ದಿನ ಓಡಿದ್ರೆ ಅವ ಸಾಕಪ್ಪ ಫಿಲಮ್ ಇಟ್ಟು ಅನ್ನೋ ಥರ ಪರಿಸ್ಥಿತಿ ಬಂದಿದೆ. ಬರ್ತಾ ಇರೋದು ಎರಡು ಮೂರು ವರ್ಷಕ್ಕೆ ಫಿಲಮ್ ಬರ್ತಾಯಿದೆ. ಎರಡು ಮೂರು ವರ್ಷ ಯಾರು ಕಾಯ್ತಾರೆ? ಈ ಥಿಯೇಟ್ರುಗಳೆಲ್ಲ ಲಾಸ್ ಅಂದ್ಬಿಟ್ಟು ಎಲ್ಲ ಮುಚ್ಚಾಕೊಂತ ಇದ್ದಾರೆ,
ಸರ್ಕಾರದಿಂದ ನಿಮಗೆ ಚಾಯ್ಸ್ ಕೊಟ್ಟರೆ ಇವಾಗ ಹೆಲ್ತ್ ಟ್ರೀಟ್ಮೆಂಟ್ ಬೇಕಾ ಅಥವಾ ಬಾರ್ ಅಂಗಡಿದು ಕುಡಿಯೋದು ಬೇಕಂತ ನೀವು ಯಾವ್ದು ಚೂಸ್ ಮಾಡ್ತೀರಿ?
ಜನಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಈಗ ಲೇಡೀಸ್ಗಳ್ನು ಹಾಳು ಮಾಡ್ತಾ ಇದ್ದಾರೆ ಅರ್ಧ. ಅದ್ರ ಬದಲು ಅಟ್ಲೀಸ್ಟ್ ಎಜುಕೇಷನ್ ಕೊಟ್ಟು ಮಕ್ಳಿಗೆ ಉದ್ಧಾರ ಮಾಡಿದ್ರೆ ನಮ್ಮ ದೇಶ ಇನ್ನೂ ಚೆನ್ನಾಗಿ ಹೋಗುತ್ತೆ. ಈಗ ಹೆಲ್ತ್ ಟ್ರೀಟ್ಮೆಂಟ್ ಈಗ ಒಂದು ಕಡೆ ಹೋದ್ರೆ ಒಂದು ಏನೋ ಒಂದು ಸ್ಕ್ಯಾನಿಂಗ್ ಮಾಡಿಸ್ತೀನಿ ಅಂದರೆ ಐದು ಸಾವಿರ ರೂಪಾಯಿ ಬೇಕು ಮಿನಿಮಮ್ ಕ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ. ಅದ್ರ ಬದಲು ಗೌರ್ಮೆಂಟೇ ಕೊಡಲಿ, ಕಮ್ಮಿಗೆ ಐನೂರು ರೂಪಾಯಿ ಕೊಡಲಿ, ಬಡವ ಬದುಕುಂತಾನಲ್ವ, ಅದನ್ನು ಮಾಡಬೇಕು ಮೇಯ್ನ್ ಫಸ್ಟ್. ಕುಡುಕರೆಲ್ಲ ನಮ್ಮನ್ನು ಬೈಕೊಂಬೋದಷ್ಟೇ. ಬರೀ ಸಿಗರೇಟ್ ಮೇಲೆ ಹಾಕ್ಬಿಟ್ರೆ ಇದನ್ನು ಸೇದಬಾರ್ದು, ಎಣ್ಣೆ ಮೇಲೆ ಹಾಕ್ಬಿಟ್ಟು ಇದು ಕುಡಿಬಾರ್ದು ಅಷ್ಟೇನಾ? ಬ್ಯಾನ್ ಮಾಡಿ. ಯಾಕೆ ಆಗ್ತಿಲ್ಲ? ನಿಮ್ಮ ಸರ್ಕಾರ ಎಲ್ಲ ನಿಮ್ಮ ಕೈಲಿದೆ ಅಂದಾಗ ಯಾಕೆ ಮಾಡ್ತಾಯಿಲ್ಲ ಇವರು? ಸರ್ಕಾರಕ್ಕೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಇದರಿಂದನೇ ಲಾಭ ಇದೆ ಅಂದಾಗ ಅದು ನಮ್ಮ ಇಂಡಸ್ಟ್ರಿಯವ್ರಿಗೆ ಬುದ್ಧಿ ಇರಬೇಕು. ಈಗ ಬೇರೆಯವರೆಲ್ಲ ಬಂದು ನಮ್ಮನ್ನು ಆಳೋ ಸ್ಥಿತಿಗೆ ಬಂದಿದ್ದಾರೆ. ನಾವು ಕುತೂಹಲದಿಂದ ಕಾಯ್ತಿರೋದು ಅಂದರೆ ನಮ್ಮ ಉಪೇಂದ್ರ ಅವ್ರದ್ದು ಯು ಐ ಕೆ ಮತ್ತು ಕಾಂತಾರ.
ಸರ್, ನಿಮ್ಮ ಹೆಸರು?
ಗಿರೀಶ್ ಅಂತ.
ಸರ್, ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿ ಫಿಲಮ್ ರಿಲೀಸ್ ಆಗ್ತಾ ಇದೆಯಾ? ಯಾವುದಾದ್ರೂ ನೋಡಿದ್ದೀರಾ?
ಸದ್ಯಕ್ಕೆ ಸುಮಾರು ತಿಂಗಳುಗಳೇ ಆಗೋಗಿದೆ ನೋಡಿ. ಈಗ ಹಳೆ ಫಿಲಮ್ಗಳೆಲ್ಲ ಹಳೆ ಇದರಲ್ಲೆಲ್ಲ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಮೂರು ನಾಲ್ಕು ಫಿಲಮ್ ಬರ್ತಾಯಿತ್ತು, ಒಳ್ಳೊಳ್ಳೆ ಹೀರೋಗಳು ಬರ್ತಾಯಿದ್ರು. ಈಗೆಲ್ಲ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆದರೆ ಸಾಕು ಅನ್ನೋ ಸ್ಥಿತಿ ತಲುಪಿದ್ದಾರೆ. ಈಗಿರೋ ಐದು ಜನದಲ್ಲಿ ಯಶ್, DARSHAN, SUDEEP, GOLDENSTARGANESH ಇಂಥವ್ರು ಮಾತ್ರ ಹೀರೋ. ಈಗ ಅವ್ರು ಬರ್ತಾ ಇರೋದು ಎರಡು ಮೂರು ವರ್ಷಕ್ಕೆ ಫಿಲಮ್ ಬರ್ತಾಯಿದೆ. ಎರಡು ಮೂರು ವರ್ಷ ಯಾರು ಕಾಯ್ತಾರೆ? ಈ ಥಿಯೇಟ್ರುಗಳೆಲ್ಲ ಲಾಸ್ ಅಂದ್ಬಿಟ್ಟು ಎಲ್ಲ ಮುಚ್ಚಾಕೊಂತ ಇದ್ದಾರೆ. ಇನ್ನೇನು ಮಾಡ್ತಾರೆ ಅವ್ರು? ಮುಚ್ಚಾಕ್ಲೇಬೇಕಾಗುತ್ತೆ. ಆ ಥರ ಬಂದರೆ ಫಿಲಮ್ ಇಂಡಸ್ಟ್ರಿ ಎಲ್ಲೂ ಉದ್ಧಾರ ಆಗುತ್ತೆ. ಉದ್ಧಾರ ಆಗಲೇಬೇಕು ಅಂತಂದರೆ ಒಳ್ಳೊಳ್ಳೆ ಫಿಲಮ್ಗಳು, ಕಂಟೆಂಟ್ ಇರೋ ಫಿಲಮ್ಗಳು ಬರಬೇಕು, ಕಾದಂಬರಿ ಆಧಾರಿತ ಚಿತ್ರಗಳು ಬರಬೇಕು. ಹೀರೋಗಳು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಧನ್ವೀರ್ ಆಗಿರ್ಬೋದು, ಇನ್ನೂ ಕೆಲವು ನಟರು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಆ್ಯಕ್ಟಿವ್ ಆಗಿದ್ದಾರೆ. ಅಟ್ಲೀಸ್ಟ್ ಒಳ್ಳೆ ಫಿಲಮ್ಗಳ ಕತೆಗಳಿಗೆ ಯಾರೂ ಇಲ್ಲ. ಈ ಥರ ಇದ್ದಾಗ ಎಲ್ಲಿ ಇಂಡಸ್ಟ್ರಿ ಉದ್ಧಾರ ಆಗುತ್ತೆ ಅಲ್ವಾ?
ಥಿಯೇಟರ್ ಇಟ್ಕೊಂಡು ಲೈಫ್ನ ಲೀಡ್ ಮಾಡ್ತಾರೆ. ಸೊ ಈ ಥರ ಹಿಂಗೆ ಆಗ್ಬಿಟ್ರೆ ಸಡನ್ನಾಗಿ ಸೊ ಅವ್ರಿಗೆ ಲಾಸ್ ಆಗುತ್ತೆ.
ಅಂದರೆ ಈಗ ಅವ್ರು ಏನು ಮಾಡಬೇಕಂದ್ರೆ ಮುಚ್ಬಿಟ್ಟು ಯಾವ್ದಾದ್ರು ಒಂದು ಮಾಲ್ ಕಟ್ಕೊಂಡ್ರೆ ಒಳ್ಳೆ ಸಂಪಾದನೆ ಆಗುತ್ತೆ. ಈ ಥಿಯೇಟ್ರುಗಳಲ್ಲಿ ಈಗ ಸಿನಿಮಾನೇ ನಂಬ್ಕೊಂಡು ಬದುಕ್ತೀನಿ ಅಂದರೆ ಡೆಫಿನೆಟಾಗಿ ಆಗಲ್ಲ. ಈಗ ಎರಡು ವರ್ಷ ಕಾಯಬೇಕು ಅವನು ಒಂದು ಒಳ್ಳೆ ದುಡ್ಡು ನೋಡಬೇಕು ಅಂದರೆ. ಅದು ಎರಡು ವರ್ಷ ಬಂದರೆ ಒಂದು ವಾರದಲ್ಲಿ ಗೊತ್ತಾಗೋಗುತ್ತೆ ಅದರ ವ್ಯಾಲ್ಯೂ ಏನು, ಇಲ್ಲ ಲಾಭ ಬಂತ ಏನು ಅಂತ ಒಂದು ವಾರದಲ್ಲಿ ಗೊತ್ತಾಗುತ್ತೆ. ಈಗ ಹಂಡ್ರೆಡ್ ಡೇಸ್ ಮೊದಲೆಲ್ಲ ಹಂಡ್ರೆಡ್ ಡೇಸ್ ಓಡ್ತಾಯಿತ್ತು, ಈಗ ಕರೆಕ್ಟಾಗಿ ಹತ್ತು ದಿನ ಓಡಿದ್ರೆ ಅವ ಸಾಕಪ್ಪ ಫಿಲಮ್ ಇಟ್ಟು ಅನ್ನೋ ಥರ ಪರಿಸ್ಥಿತಿ ಬಂದಿದೆ. ಈಗ ಅವನು ಅದ್ರ ಬದಲು ಯಾವ್ದಾದ್ರು ಒಂದು ಅಂಗಡಿ ಗಿಂಗಡಿ ಮಾಡಿ ಇಲ್ಲ ಒಂದೇನೋ ಒಳ್ಳೆ ಮಾಲ್ ಕಟ್ಟಿ ಬಾಡಿಗೆ ದುಡ್ಡು ತೊಗೊಂಡ್ರೆ ಅವ್ನು ಚೆನ್ನಾಗಿರ್ತಾನೆ. ಏನಂದರೆ ನಮ್ಮ ಇಂಡಸ್ಟ್ರಿಯವ್ರಿಗೆ ಬುದ್ಧಿ ಇರಬೇಕು. ಈಗ ಬೇರೆಯವರೆಲ್ಲ ಬಂದು ನಮ್ಮನ್ನ ಆಳೋ ಸ್ಥಿತಿಗೆ ಬಂದಿದ್ದಾರೆ. ಈಗ ಅದೇ ನಮ್ಮ ಸಿನಿಮಾಗಳನ್ನ ಅವರ ಸ್ಟೇಟ್ಗಳಲ್ಲಾಗಲಿ ಹೋಗಿ ಹಾಕಿ ನೋಡಿದ್ದಾರೆ ಇವ್ರು ಯಾರಾದರೂ? ಮಾಡಲ್ಲ. ಬಟ್ ನೀವ್ಯಾಕೆ ಕೊಡ್ತಾ ಇದ್ದೀರಾ ಅಷ್ಟೊಂದು? ಇದು ಇದು ದೊಡ್ಡ ತಪ್ಪು. ಇದು ಇದನ್ನೆಲ್ಲ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ರೆ ಒಂದು ಸ್ವಲ್ಪ ಬರ್ಬೋದು ಕನ್ನಡ ಚಿತ್ರಗಳು.
ಸರ್, ಇವಾಗ ಸೂಪರಾಗಿ ಹಿಟ್ಟಾಗಿರೋದಂದರೆ ಕೆ ಜಿ ಎಫ್, ಕಾಂತಾರ. ಈ ಸಿನಿಮಾ ಬೇರೆ ಭಾಷೆಯಲ್ಲೂ ಅವರು ಡಬ್ಬಿಂಗ್ ಮಾಡ್ಕೊಂಡು ಅವ್ರ ಥರನೂ ಹಿಟ್ಟಾಗಿದೆ ಬೇರೆ ಕಡೆನೂ. ಸರ್, ಅದು ಇವೆರಡು ಬಿಟ್ಟು ಬೇರೆ ಯಾವ ಫಿಲಮ್ ಹಿಟ್ಟಾಗಿದೆ ಸರ್?
ಅದು ಬಿಟ್ಟು ಇನ್ಯಾವುದೂ ಹಿಟ್ಟಾಗಿಲ್ಲ ಅಂತ ನನ್ನ ಭಾವನೆ. ಈಗ ಕಾಂತಾರ ಸಿವಿಕ್ವಲ್ಗೆ ಎಲ್ಲ ಕಾಯ್ತಾ ಇದೀವಿ ಅಷ್ಟೇ. ಬಟ್ ಅದು ಬಿಟ್ಟು ಇನ್ಯಾವುದೂ ಹಿಟ್ಟಾಗಿಲ್ಲ. ಬಟ್ ಒಳ್ಳೊಳ್ಳೆ ಕಂಟೆಂಟ್ ಇರೋದು ಕೆಲವೊಂದೆಲ್ಲ ಇದಾಗಿದೆ. ಯಾವುದೋ ಈಗ ಓಟು ಅಂತ ಯಾವುದೋ ಒಂದು ಬಂತು, ಅದು ಒಳ್ಳೆ ಕಂಟೆಂಟ್ ಇದೆ ಅಂತ ಇದು ಮಾಡ್ತಾಯಿದ್ದಾರೆ ಕೆಲವರು ಜನಗಳೆಲ್ಲ. ಈಗ ಅದನ್ನು ನೋಡಿ ಆಲ್ರೆಡಿ ಹತ್ತು ದಿನಕ್ಕೆ ಥಿಯೇಟ್ರಲ್ಲೇ ಇಲ್ಲ. ಈಗ ನೆಕ್ಸ್ಟ್ ಒಂದು ವಾರ ಹೋದರೆ ಟಿ ವಿಲಿ ಬರುತ್ತೆ. ಎಲ್ಲ ಏನು ಮಾಡ್ತಾರೋ ಬಿಡಪ್ಪ ಟಿ ವಿಲೇ ನೋಡೋಣ ಅನ್ನೋ ಈ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ. ಈಗೆಲ್ಲ ಓ ಟಿ ಟಿ ಸ್ಕ್ರೀನ್ ಅಂತೆ ಅದಂತ ಇದಂತ ಎಲ್ಲ ಕೊಡ್ತಾ ಇದ್ದಾರೆ. ಎಲ್ಲ ಟಿ ವಿಲೇ ನೋಡೋಣ ಟಿ ವಿಲೇ ನೋಡೋಣ ಅಂದಾಗ ಇನ್ನೆಲ್ಲಿ <laughs> ಇದು ಮಾಡೋಕ್ಕಾಗುತ್ತೆ ಅದನ್ನಲ್ವಾ. ನಾನು ತುಂಬ ನಮ್ಮ ಬಾಸ್ ಅಂದರೆ ಉಪೇಂದ್ರನ್ ತುಂಬ ಇದು ಮಾಡ್ತೀನಿ.
ಉಪೇಂದ್ರಂದು ಉಪೇಂದ್ರ ರಿಲೀಸ್ ರಿಲೀಸ್ ಮಾಡಿದಾರಲ್ಲ, A film A film
U I ಹಾಂ ಮಾಡಿಲ್ಲ ಅದು ಅದು ಎ film ಮಾಡಿದ್ದಾರೆ, but ರೀ ರಿಲೀಸ್ ಅಲ್ಲ, ಈಗ ಮೊಬೈಲಲ್ಲೇ ಬರುತ್ತೆ, ಟಿ ವಿಲಿ ಹಾಕಿ ನೋಡ್ಬಿಡ್ಬೋದು.
ಕನ್ನಡ ಮೂವಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಯಾವ ಫಿಲಮ್ ಸರ್? ನೀವು ನೋಡಬೇಕು ಅಂತ ಕುತೂಹಲದಿಂದ ಕಾಯ್ತಿರೋದು ಯಾವ ಫಿಲಮ್?
ನಾವು ಕುತೂಹಲದಿಂದ ಕಾಯ್ತಿರೋದು ಅಂದರೆ ನಮ್ಮ ಉಪೇಂದ್ರ ಅವ್ರದ್ದು ಯು ಐಗೆ ಮತ್ತು ಕಾಂತಾರ ಎರಡಕ್ಕೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀವಿ, ನೋಡೋಣ.
ಮದ್ಯಪಾನ ಬಂದಂತೆ. ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ತುಂಬ ಜನ ಅದರಿಂದ ಎಡಿಟ್ ಆಗಿಬಿಟ್ಟು ಹೆಲ್ತ್ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಸೊ ಇದ್ರ ನಿಮ್ಮ ಅಭಿಪ್ರಾಯ ಏನು ಸರ್?
ಖಂಡಿತ ಹೆಲ್ತ್ ಅಪ್ಸೆಟ್ ಅಂದರೆ ಈಗ ಈ ಆರು ದಿನ ಮಾತ್ರ ಬಂದ್ ಮಾಡಿದ್ರೆ ಮಾತ್ರ ಹೆಲ್ತ್ ಅಪ್ಸೆಟ್ ಆಗುತ್ತಾ? ಮಾಡಿದ್ರೆ ಫುಲ್ಲು ನಮ್ಮ ಕರ್ನಾಟಕದಲ್ಲೇ ಬ್ಯಾನ್ ಮಾಡಬೇಕು, ಇಲ್ಲ ಬಿಡಬೇಕು. ಈಗ ಆಲ್ಮೋಸ್ಟ್ ಸರ್ಕಾರಕ್ಕೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಇದರಿಂದನೇ ಲಾಭ ಇದೆ ಅಂದಾಗ ಅದನ್ನು ಬ್ಯಾನ್ ಮಾಡೋಕ್ಕೂ ಆಗಲ್ಲ ಇವರು. ಬೇರೆದೇನಾದ್ರು ಮಾಡಿ ಅಟ್ಲೀಸ್ಟ್ ಇದನ್ನು ಬ್ಯಾನ್ ಮಾಡಿರಿ. ಗುಟ್ಕಾ ಇಲ್ಲ, ಎಲ್ಲ ಸಿಗರೇಟ್ ಕೊಡ್ತಾಯಿದ್ದಾರೆ, ಎಲ್ಲ ಬರೀ ಪ್ಯಾಕೆಟ್ ಮೇಲೆ ಮಾತ್ರ ಸೀಮಿತ ಆಗಿದೆ ಹೊರತು ಪ್ರಾಕ್ಟಿಕಲ್ ಯಾರೂ ಮಾಡ್ತಾಯಿಲ್ಲ. ಬರೀ ಸಿಗರೇಟ್ ಮೇಲೆ ಹಾಕ್ಬಿಟ್ರೆ ಇದನ್ನು ಸೇದಬಾರ್ದು, ಎಣ್ಣೆ ಮೇಲೆ ಹಾಕ್ಬಿಟ್ಟು ಇದು ಕುಡಿಬಾರ್ದು ಅಷ್ಟೇನಾ? ಬ್ಯಾನ್ ಮಾಡಿ. ಯಾಕೆ ಆಗ್ತಿಲ್ಲ? ನಿಮ್ಮ ಸರ್ಕಾರ ಎಲ್ಲ ನಿಮ್ಮ ಕೈಲಿದೆ ಅಂದಾಗ ಯಾಕೆ ಮಾಡ್ತಾಯಿಲ್ಲ ಇವರು? ಮಾಡಬೇಕು, ಇವ್ರು ಮಾಡಬೇಕಷ್ಟೇ, ಸರ್ಕಾರ ಮಾಡಬೇಕು.
ಸರ್, ಇವಾಗ ಅಡಿಕ್ಟ್ ಆಗಿರೋರು ಕೆಲವೊಬ್ರನ್ನ ಕೇಳಿದ್ದೀನಿ ನಾನು, ಕೈ ಕಾಲು ಶೇಕ್ ಆಗುತ್ತಂತೆ ಕುಡಿಯೋದೆಲ್ಲ, ಒಂದಿನ ಇಲ್ಲ ಅಂತಂದರೆ ಅವ್ರಿಗೆ ಬೆಳಗ್ಗೆ ಆದರೆ ಸಾಕು ಕುಡಿಯೋದು ಬೇಕು ಅಂತ ಹೇಳ್ತಾರೆ ಸರ್. ಅವ್ರ ಬಗ್ಗೆ ಏನು ಹೇಳ್ತೀರಾ
ಕೈ ಕಾಲೆಲ್ಲ ಶೇಕ್ ಆಗೋದಿಲ್ಲ, ಅದೆಲ್ಲ ಯಾರೋ ತುಂಬ ರೇರ್ ವ್ಯಕ್ತಿಗಳಿಗೆ ಆಗ್ಬೋದು ಅದು. ಯಾಕೆಂದರೆ ಅವ್ರ ಹೆಲ್ತ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೊರತು ಯಾರಿಗೂ ಆ ಥರ ಏನಿಲ್ಲ. ನಮ್ಮ ಮನಸ್ಸಲ್ಲಿ ಇದಕ್ಕೆ ನಾನು ಬಿಡಬೇಕು ಅಂತಂದ್ರೆ ನಾನು ಬಿಟ್ಟೇ ಬಿಡ್ತೀನಿ, ನಾನು ಬಿಡಬಾರ್ದು ಅಂತ ಏನೇ ಪ್ರಯತ್ನ ಪಟ್ಟರು ನಾನು ಬಿಡೋಕ್ಕಾಗೋದಿಲ್ಲ. ಬಿಡಬೇಕು ಅನ್ನೋ ಮನಸ್ಥಿತಿ ಬರಬೇಕು. ಈಗ ಯಾರಿಗೂ ಆ ಥರ ಇಲ್ವಲ್ಲ. ಈಗ ಹತ್ತು ನಿಮಿಷ ಆಯ್ತು ಹಿಂಗೊಂದು ಏನೋ ಕುಡಿತಾರೆ, ಈಗ ಐದು ನಿಮಿಷ ಕಾಲು ಇಳ್ದೋಗಿರುತ್ತೆ. ಈ ಕಡೆ ದುಡ್ಡು ವೇಸ್ಟು, ಆರೋಗ್ಯನೂ ಹಾಳು ಮಾಡ್ಕೊತ ಇದ್ದಾರೆ. ಅದು ಬೇಡ ಅಂತ ನಮ್ಮ ಭಾವನೆ.
Sir, ಇವಾಗ ಕರ್ನಾಟಕ ಇದು ಸರ್ಕಾರದಿಂದ ನಿಮಗೆ ಚಾಯ್ಸ್ ಕೊಟ್ಟರೆ ಇವಾಗ ಹೆಲ್ತ್ ಟ್ರೀಟ್ಮೆಂಟ್ ಬೇಕಾ ಅಥವಾ ಬಾರ್ ಅಂಗಡಿದು ಕುಡಿಯೋದು ಬೇಕಂತ ನೀವು ಯಾವ್ದು ಚೂಸ್ ಮಾಡ್ತೀರಾ?
ನಾವು ಖಂಡಿತ ಹೆಲ್ತ್ ಕಾನ್ಷಿಯಸ್ಸು, ಹೆಲ್ತ್ ಇದನ್ನೇ ಡಿಪಾರ್ಟ್ಮೆಂಟ್ನೇ ನಾವು ಚೂಸ್ ಮಾಡ್ಕೊತೀವಿ. ಯಾಕೆಂದರೆ ಈಗ ಹೆಲ್ತ್ ಎಜುಕೇಷನ್ ಮೇಯ್ನು, ಹೆಲ್ತ್ ಇದೇ ಬೇಕಾಗಿರೋದು ನಮ್ಮ ಸ್ಟೇಟಲ್ಲಿ. ಈಗ ಅದು ಫ್ರೀ ಇದು ಫ್ರೀ ಅಂದ್ಬಿಟ್ಟು ಕೊಟ್ಬಿಟ್ಟು ಜನಗಳನ್ನೆಲ್ಲ ಹಾಳು ಮಾಡ್ತಾಯಿದ್ದಾರೆ. ಈಗ ಲೇಡೀಸ್ಗಳ್ನು ಹಾಳು ಮಾಡ್ತಾಯಿದ್ದಾರೆ ಅರ್ಧ. ಅದ್ರ ಬದಲು ಅಟ್ಲೀಸ್ಟ್ ಎಜುಕೇಷನ್ ಕೊಟ್ಟು ಮಕ್ಳಿಗೆ ಉದ್ಧಾರ ಮಾಡಿದ್ರೆ ನಮ್ಮ ದೇಶ ಇನ್ನೂ ಚೆನ್ನಾಗಿ ಹೋಗುತ್ತೆ. ಈಗ ಹೆಲ್ತ್ ಟ್ರೀಟ್ಮೆಂಟ್ ಈಗ ಒಂದು ಕಡೆ ಹೋದ್ರೆ ಒಂದು ಏನೋ ಒಂದು ಸ್ಕ್ಯಾನಿಂಗ್ ಮಾಡಿಸ್ತೀನಿ ಅಂದರೆ ಐದು ಸಾವಿರ ರೂಪಾಯಿ ಬೇಕು ಮಿನಿಮಮ್ ಕ ಪ್ರೈವೇಟ್ ಹಾಸ್ಪಿಟ್ಲುಗಳಲ್ಲಿ. ಅದ್ರ ಬದಲು ಗೌರ್ಮೆಂಟೇ ಕೊಡಲಿ, ಕಮ್ಮಿಗೆ ಐನೂರು ರೂಪಾಯಿ ಕೊಡಲಿ, ಬಡವ ಬದುಕುಂತಾನಲ್ವ, ಅದನ್ನು ಮಾಡಬೇಕು ಮೇಯ್ನ್ ಫಸ್ಟ್. ಕುಡುಕರೆಲ್ಲ ನಮ್ಮನ್ನು ಬೈಕೊಂಬೋದಷ್ಟೇ, ಬಟ್ ಚೆನ್ನಾಗಿರುತ್ತೆ.
Thank you sir.
Thank you.